Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ನಮ್ಮ ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ, ಕರ್ಣ ಸೀರಿಯಲ್ ಕೇಸ್ ಮುಗೀತಾ, ಮತ್ತೆ ಟೈಟಲ್ ಸಾಂಗ್ ಕೂಡ ಬಂತಲ್ವಾ, ಯಾವಾಗ ಬರ್ಬೋದು, ಅತಿ ಶೀಘ್ರದಲ್ಲೇ ಬರುತ್ತೆ ಅಂತ ಹೇಳ್ತಾ ಇದಾರಲ್ಲ, ಯಾವಾಗ ಬರ್ಬೋದು ಅಂತ ಎಲ್ಲ ಪ್ರಶ್ನೆಗಳಿಗೂ ನಾನು ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಕರ್ಣ ಸೀರಿಯಲ್ ಜುಲೈ 22ಕ್ಕೆ ಬರೋದು ಫಿಕ್ಸ್ ಆಗಿದೆ ಅನ್ನೋದು ಕೂಡ ಎಲ್ಲ ಕಡೆಯಿಂದ ತಿಳಿದಂತಹ ಮಾಹಿತಿ ಅಂತಾನೆ ಹೇಳ್ಬೋದು. ಜುಲೈ 22ಕ್ಕೆ ಕರ್ಣ ಸೀರಿಯಲ್ ಮತ್ತೆ ಮರುಪ್ರಸಾರ ಆಗತ್ತೆ. ಮರುಪ್ರಸಾರ ಅನ್ನೋದಕ್ಕಿಂತ ಪ್ರಸಾರನೇ ಕಾಣದೇ ಇರುವಂತಹ ಒಂದು ಸೀರಿಯಲ್ ಪ್ರಸಾರನ ಖಂಡಿತವಾಗ್ಲೂ ಜುಲೈ 22ಕ್ಕೆ ಪ್ರಸಾರ ಕಾಣುತ್ತೆ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಕರ್ಣ ಸೀರಿಯಲ್ಗೆ. ಮತ್ತೆ ಕೆಲವೊಂದು ಕ್ವಶನ್ಸ್ಗಳು ಸಾಕಷ್ಟಿದೆ, ಆ ಕ್ವಶನ್ಸ್ಗಳಿಗೆಲ್ಲನೂ ಕೂಡ ಉತ್ತರ ಕೊಡೋಣ ಅಂತೇಳಿ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋಸ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಶನ್ ಕೂಡ ಬೇಗ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಾಗಿ ಕರ್ಣ ಸೀರಿಯಲ್. ಕರ್ಣ ಸೀರಿಯಲ್ಗೆ ಮೇನ್ 3 ಪಿಲ್ಲರ್ಗಳಿದ್ದಾರೆ ಅಂತ ಹೇಳ್ಬೋದು. ಕರ್ಣ ಸೀರಿಯಲ್ನ ಮೇನ್ ಪಿಲ್ಲರ್ಸ್ಗಳು ಯಾರಪ್ಪ ಅಂತಂದ್ರೆ ನಮ್ಮ ಕಿರಣ್ ರಾಜ್, ಹಾಗೆ ನಮ್ರತಾ ಗೌಡ, ಮತ್ತೆ ನಮ್ಮ ಬ್ಯೂಟಿ ಕ್ವೀನ್ ಲೇಡಿ ಟೈಗರ್ ಆಗಿರುವಂತಹ biggboss 11 6th place ತಗೊಂಡಿರುವಂತಹ ನಮ್ಮ ಭವ್ಯ ಗೌಡ ಅವರು. ಇಲ್ಲಿ ಕೆಲವು ನ್ಯೂಸ್ಗಳು ನೆಗೆಟಿವ್ ಆಗಿ ಓಡಾಡ್ತಾ ಇತ್ತು. ಅಯ್ಯೋ, ಭವ್ಯ ಗೌಡ ಅವರು ಮೇಲೆ ಸ್ಟೇ ಬಂತು, ಹಾಗೆ ಹೀಗೆ. ಸೊ ಕರ್ಣ ಸ್ಟೇಗೆ ಬರೋಕ್ಕೆ ಭವ್ಯ ಗೌಡ ಅವರೇ ಕಾರಣ, ಮೇನ್ ಕಾರಣ. ಸೊ ಹಾಗಾಗಿ ಭವ್ಯ ಗೌಡ ಅವರು ಈ ಸೀರಿಯಲಲ್ಲಿ ಇರೋದಿಲ್ಲ, ಬೇರೆ ಹೀರೋನ ತಗೊಂಡು ರೀಶೂಟ್ ಮಾಡಿ ಆ ಒಂದು ಶೂಟಿಂಗ್ನ ಜುಲೈ 22ಕ್ಕೆ ಅಪ್ಲೋಡ್ ಮಾಡ್ತಾರಂತೆ. ಅಂದ್ರೆ ಪ್ರಸಾರ ಆಗುವಾಗ ನಮ್ಮ ಭವ್ಯ ಗೌಡ ಅವರು ಇರೋದಿಲ್ಲ, ಕನ್ನಡ ಸೀರಿಯಲಿಂದ ಔಟ್ ಆಗಿದ್ದಾರೆ. ಇನ್ನು ನಮ್ರತಾ ಗೌಡರು ಕೂಡ ಔಟ್ ಆಗಿರೋದು ಕಾಣಿಸ್ತಾ ಇದೆ, ಅವರು ಬೇರೆ ಸಿನಿಮಾ ಮಾಡ್ತಾ ಇದ್ದಾರೆ ಅಂತೆಲ್ಲ ಕೂಡ ಹರಿದಾಡ್ತಾ ಇದೆ ನ್ಯೂಸು. ಸೊ ಹೇಳ್ಬೇಕಂದ್ರೆ ಇದೆಲ್ಲನೂ ಕೂಡ ಸುಳ್ಳು ಸುದ್ದಿ ಅಂತ ಹೇಳ್ತೀನಿ. ಇದು ಯಾವುದನ್ನು ನಂಬಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಏನೇ ಒಂದು ಸೀರಿಯಲ್ನ ಮಾಡ್ತಾ ಇದ್ದಾರೆ ಅಂದ್ರೆ ಆ ಸೀರಿಯಲ್ಲು ಆಲ್ಮೋಸ್ಟ್ ನೀವು ಚಾನಲ್ ಅವ್ರಿಗೆ ಕೊಡಬೇಕು ಅಂದ್ರೆ 50 ಎಪಿಸೋಡ್ ಅಥವಾ 25 ಎಪಿಸೋಡ್ ಆರು ಕಂಪ್ಲೀಟ್ ಮಾಡಿ ಅವ್ರ ಕೈಗೆ ಕೊಡಬೇಕು. ಅದಾದ್ಮೇಲೆ ಅವರು ಪ್ರಸಾರದ ಡೇಟ್ನ ಫಿಕ್ಸ್ ಮಾಡ್ತಾರೆ ಹೊರತು ಚಾನಲ್ ಅವರು ಸುಮ್ಮನೆ 2-3 ಏನು ಎಪಿಸೋಡ್ನ ಮಾಡಿ ಕೊಡೋದಕ್ಕಂತೂ ಆಗೋದಿಲ್ಲ. ಸೊ ಇದಂತೂ ನಿಮಗೆ ಕ್ಲಿಯರ್ ಆಗಲಿ. ಸೊ ಆಲ್ರೆಡಿ 50 ಎಪಿಸೋಡ್ ಕರ್ಣ ಸೀರಿಯಲ್ದು ಮುಕ್ತಾಯಗೊಂಡಿದೆ. ಆ ಎಪಿಸೋಡು ಆಲ್ರೆಡಿ ಕಲರ್ಸ್ ಕನ್ನಡ ಟೀಮ್ಗೆ ಆಲ್ರೆಡಿ ಕರ್ಣ ಸೀರಿಯಲ್ ಟೀಮ್ ಕೊಟ್ಟಾಗಿದೆ ಅಂತಲೇ ಹೇಳ್ಬೋದು. ಶ್ರುತಿ ನಾಯ್ಡು ಮ್ಯಾಮ್ ಅವರು ಪ್ರೊಡ್ಯೂಸರ್, ನಿಮ್ಗೆಲ್ರಿಗೂ ಗೊತ್ತಿದೆ. ಮತ್ತೆ ರಮೇಶ್ ಇಂದಿರಾ ಡೈರೆಕ್ಷನ್ಸ್, ಅವರ ಒಂದು ಹಸ್ಬೆಂಡ್ ಆಗಿರುವಂಥ ರಮೇಶ್ ಇಂದಿರಾ ಸರ್ ಸೂಪರ್ ಆಗಿ ಕತೆನ ಯಾವುದೇ ಒಂದು ಅಯ್ಯನ ಮನೆ ಇರ್ಬೋದು, ಪ್ರತಿ ಒಂದನ್ನು ಕೂಡ ಅವರು ನಿರ್ದೇಶನ ಮಾಡಿರುವಂತಹ ಎಲ್ಲ ಸೀರಿಯಲ್ಗಳಿರ್ಬೋದು, ವೆಬ್ ಸೀರೀಸ್ಗಳಿರ್ಬೋದು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ ಒಂದು ಕರ್ಣ ಸೀರಿಯಲ್ ಬಿಗ್ ಬಜೆಟ್ ಒಂದು ಸೀರಿಯಲು.
ತುಂಬಾನೇ ಒಂದು ಅತಿ ನಿರೀಕ್ಷೆನ ಉಂಟು ಮಾಡಿದ್ದು ಜನರಲ್ಲಿ. ಯಾಕೆ ಅಂತ ಅಂದರೆ ಮೇನ್ ಇರೋದ್ರಲ್ಲಿ 3 ಅಟ್ರಾಕ್ಷನ್ಸ್ ಅಂತಾನೆ ಹೇಳ್ತೀವಿ. ಕಿರಣ್ ರಾಜ್ರವರು 2 ವರ್ಷದಿಂದ ಸೀರಿಯಲ್ ಮಾಡಿಲ್ಲ, ನಮ್ಮ ನಮ್ರತಾ ಗೌಡವರು ಅಷ್ಟೇ 2 ವರ್ಷದಿಂದ ಯಾವ ಸೀರಿಯಲ್ ಕೂಡ ಮಾಡಿಲ್ಲ. ಇನ್ನು bhavya gowda ಅವರು ಬಹು ನಿರೀಕ್ಷೆಯ ಹೀರೋಯಿನ್ ಅಂತಾನೆ ಹೇಳ್ಬೋದು. ನಿರೀಕ್ಷೆಯ ಹೀರೋಯಿನ್ ಈಗ ತಾನೇ biggboss ಅಲ್ಲಿ ಫೇಮಸ್ ಆಗಿರುವಂತಹ bhavya gowda ಅವ್ರನ್ನ ಬಹಳಷ್ಟು ವೇಟ್ ಮಾಡ್ತಾ ಇದ್ರು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಮುಖಾಂತರ ಬರಲಿ ಅನ್ನೋದು. ಸೊ ಹಾಗಾಗಿ ಈ 3 ಜನನೂ ಕೂಡ ತುಂಬಾನೇ ಜನಕ್ಕೆ ಇಷ್ಟ ಆಗೋದ್ರಿಂದ ಸೊ ಜನ ಕಾಯ್ತಾ ಇದ್ದಾರೆ, ಯಾವಾಗ ಕನ್ನಡ ಸೀರಿಯಲ್ ಬರುತ್ತೆ, ಯಾವ ಕ್ಯಾರೆಕ್ಟರ್ ಯಾರಿಗೆ, ಯಾವ ರೀತಿ ಇರುತ್ತೆ ಅವ್ರ ಕ್ಯಾರೆಕ್ಟರ್, ಯಾವ ರೀತಿ ಇರುತ್ತೆ ಅವರ ಒಂದು ಆಕ್ಟಿಂಗು ನೋಡೋದಕ್ಕೆ ನಿಜವಾಗ್ಲೂ ಕೂಡ ಎಲ್ಲ ಜನತೆ ಕಾಯ್ತಾ ಇತ್ತು, ಕರ್ನಾಟಕದ ಜನತೆ. ಅದರಲ್ಲೂ ಕೂಡ ಸೀರಿಯಲ್ ಏನು ಫ್ಯಾನ್ಸ್ಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಬರೋದು ತಪ್ಪಲ್ವಾ, 16ನೇ ತಾರೀಕು ಮಿಸ್ ಆಯ್ತಲ್ಲ, ಬಟ್ ಯಾವಾಗ ಬರುತ್ತೆ ಅನ್ನೋದು ಕೂಡ ಎಲ್ಲರೂ ಒಂದು ಪ್ರಶ್ನೆ ಆಗಿತ್ತು. ಇನ್ನು ಜುಲೈ 22 ಅಂದರೆ ಜುಲೈ ಮಧ್ಯದಿಂದನೂ ಕೂಡ ಬರುವಂತಹ ಚಾನ್ಸಸ್ ಅನ್ನೋದಕ್ಕಿಂತ ಫಿಕ್ಸ್ ಅಂತೂ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದ್ರೆ ನಮ್ಮ bhavya gowda ಅವರು ಅಗ್ರಿಮೆಂಟ್ ಇದ್ದಿದ್ದ ಕಾರಣದಿಂದಾಗಿ bhavya gowda ಅವ್ರಿಗೆ ಒಂದು ಸ್ಟೇ ಆರ್ಡರ್, ಅಂದ್ರೆ ಕನ್ನಡ ಸೀರಿಯಲ್ ಅಲ್ಲಿ ನೀವು ಆಕ್ಟ್ ಮಾಡ್ತಾ ಇರೋದ್ರಿಂದ ಇಷ್ಟು ದಿನಗಳ ಕಾಲ ನಮ್ಮ ಒಂದು 6 ತಿಂಗಳ ಕಾಲ ಒಂದು ಏನು ಅಗ್ರಿಮೆಂಟ್ ಇತ್ತು, ಆ ಅಗ್ರಿಮೆಂಟ್ ಮುಗಿಯೋವರೆಗೂ ಕನ್ನಡ ಸೀರಿಯಲ್ ಅಲ್ಲಿ ಅವರು ಆಕ್ಟ್ ಮಾಡೋ ಥರ ಇರಲಿಲ್ಲ. ಬೇರೆ ಯಾವುದೇ ಒಂದು ಚಾನಲ್ ಕೂಡ ಆಕ್ಟ್ ಮಾಡೋ ಥರ ಇರಲಿಲ್ಲ, ಅದೇ ಚಾನಲಲ್ಲೇ ಆಕ್ಟ್ ಮಾಡಬೇಕಿತ್ತು. ಸೊ ಅದೊಂದು ಇದ್ದಿದ್ರಿಂದ ಅಲ್ಲಿಗೆ ಒಂದು ಕ್ಲಿಯರಿಟಿ ಅಂದ್ರೆ ಜುಲೈ 16ಕ್ಕೆ ಅವರ ಒಂದು ಅಗ್ರಿಮೆಂಟ್ ಡೇಟ್ ಮುಗಿಯುತ್ತೆ. ಕನ್ನಡ ಸೀರಿಯಲ್ ಪ್ರಸಾರವಂತೂ ಕಾಣುತ್ತೆ, 16ನೇ ತಾರೀಕು ಮೇಲೆ ಪ್ರಸಾರ ಕಾಣಬಹುದು. ಏಕೆಂದ್ರೆ ಅಲ್ಲಿ ಯಾವುದೇ ಅಡ್ಡಿ ಆತಂಕಗಳಿರಲ್ಲ, ಅಗ್ರಿಮೆಂಟ್ ಮುಗ್ದಿರುತ್ತೆ, ಯಾವುದೇ ಚಾನಲಲ್ಲೂ ಕೂಡ ವರ್ಕ್ ಮಾಡ್ಬೋದು ಅವರು. ಸೊ ಇವರು ಅಗ್ರಿಮೆಂಟ್ ಮುಗಿದ ಮೇಲೆ ನಮ್ಮ ಕನ್ನಡ ಸೀರಿಯಲ್ ಪ್ರಸಾರ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಸೊ ಹೀರೋಯಿನ್ ಕೂಡ ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ನಮ್ಮ bhavya gowda ಅವರನ್ನೇ ಆ ಸೀರಿಯಲಲ್ಲಿ ಇರ್ತಾರೆ. ಸೊ ಕೋಟಿ ಕೋಟಿ ಖರ್ಚು ಮಾಡಿಬಿಟ್ಟು ಬೇರೆ ಮತ್ತೆ ರೀಶೂಟ್ ಮಾಡೋಕೆ ಹೋದ್ರೆ ಅವರಿಗೆ ತುಂಬಾನೇ ಲಾಸ್ ಆಗುತ್ತೆ. ಹಾಗಾಗಿ ಇಲ್ಲ, ಅವರನ್ನೇ ಅವರು ಹೀರೋಯಿನ್ ಆಗಿ ಅದೇ ಒಂದು ಏನು ಶೂಟಿಂಗ್ ಮಾಡಿದ್ದಾರೆ ಅದೇ ಶೂಟಿಂಗ್ ಪ್ರಸಾರ ಮಾಡ್ತಾರೆ ನಮ್ಮ ಕನ್ನಡ ಸೀರಿಯಲ್ ಟೀಮು. ಮತ್ತೆ ಇನ್ನೊಂದು ಪ್ರಶ್ನೆ ಇತ್ತು, ಅಂದ್ರೆ ಕೇಸ್ ಮುಗ್ದೋಗ್ಬಿಡುತ್ತಾ, ಇಷ್ಟು ಬೇಗ ಕೋರ್ಟ್ ಕೇಸ್ ಮುಗಿಯೋಕ್ಕೆ ಏನು ನಿಮ್ಮ ಅಪ್ಪನ ಮನೆದ ಕೇಸು ಅಂತೆಲ್ಲಾನು ಕೂಡ ನೆಗೆಟಿವ್ ಆಗಿ ಕಮೆಂಟ್ ಮಾಡೇ ಮಾಡ್ತೀರಾ. ನನಗೆ ಕೆಲವೊಂದು ಕಮೆಂಟ್ಗಳು ಗೊತ್ತು, ಏನು ಕೋರ್ಟಲ್ಲಿ ಕೇಸ್ ಏನು ನಿಮ್ಮ ಅಪ್ಪನ ಮನೆದ, ಹಾಗೆ ಈಕೆ ಕೋರ್ಟಲ್ಲಿ ಕೇಸ್ ಎಲ್ಲಿ ಹೋಗುತ್ತೆ ಅಂತ ಕೇಳ್ತೀರಾ. ಸೊ ಕೋರ್ಟ್ ಕೇಸ್ ಬಗ್ಗೆ bhavya gowda ಅವರು ಅದ್ರದ್ದು ಕಂಟಿನ್ಯೂ ಮಾಡ್ತಾರೆ. ಅಂದ್ರೆ bhavya gowda ಅವ್ರ ಮೇಲೆ ಕೇಸ್ ಇರುತ್ತೆ, ಅದೇನು ದಂಡ ವಿಧಿಸಬೇಕು ಅಥವಾ ಅವ್ರು ಏನು ನಡ್ಸ್ಕೊಡ್ಬೇಕು, ಏನು ಕಂಡೀಷನ್ ಇರುತ್ತೆ, ವಾದ ವಿವಾದಗಳು ಅವ್ರ ಮಧ್ಯೆ ನಡೀತಾ ಇರುತ್ತೆ. ಬಟ್ ಕನ್ನಡ ಸೀರಿಯಲ್ಗೆ ಇಲ್ಲಿ ಯಾವುದೇ ಎಫೆಕ್ಟ್ ಇರೋದಿಲ್ಲ, ಯಾಕೆಂದ್ರೆ 6 ತಿಂಗಳ ನಂತರ ಅವರು ಮಾಡ್ಬೋದು, ಏನಾಗೋದಿಲ್ಲ ಅನ್ನೋದೊಂದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಈ ಟೈಟಲ್ ಟ್ರ್ಯಾಕ್ ಕೂಡ ಬಂದಿದೆ, ಟೈಟಲ್ ಟ್ರ್ಯಾಕ್ ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. bhavya gowda ಅವರು ಕೂಡ ಕನ್ನಡ ಸೀರಿಯಲ್ ಇದ್ದೇ ಇರ್ತಾರೆ. 22ನೇ ತಾರೀಕು ನಂತರ ಅಥವಾ 22ನೇ ತಾರೀಕೇನೆ ಸೇಮ್ ಟೈಮಿಗೆ ಬಂದೇ ಬರುತ್ತೆ ಕನ್ನಡ ಸೀರಿಯಲ್ ನಮ್ಮ ಮುಂದೆ ಅಂತಲೇ ಹೇಳ್ಬೋದು. ನಿಮ್ಮ ಮುಂದೆ ಎದುರುವಂತಹ ಅವಶ್ಯಕತೆನೇ ಇಲ್ಲ. 22ನೇ ತಾರೀಕು ಸೋಮವಾರ 8 ಗಂಟೆಯಿಂದ ಪ್ರಸಾರ ಕಂಡೇ ಕಾಣುತ್ತೆ ಕರ್ಣ ಸೀರಿಯಲ್ ಅನ್ನೋದು ಎಲ್ಲ ಕಡೆಯಿಂದ ಗೊತ್ತಾಗ್ತಾ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಭವ್ಯ ಗೌಡ ಅವ್ರಿಗೆ ಇರುವಂತಹ ಕೇಸು ಕಂಟಿನ್ಯೂ ಆಗುತ್ತೆ. ಏನದು ಅವರು ದಂಡ ಕಟ್ಟಬೇಕಾಗುತ್ತೋ ಅಥವಾ ಇನ್ನೇನು ಅವರು ಟೀಮ್ ಏನು ಮಾಡುತ್ತೆ ಅಂದರೆ ಕಲರ್ಸ್ ಚಾನಲ್ ಅವರು ಏನು ಹೇಳ್ತಾರೆ ಅದ್ರ ಮೇಲೆ ಭವ್ಯ ಗೌಡ ಅವ್ರ ಕೇಸ್ ಮುಂದುವರಿತಾ ಇರುತ್ತೆ. ಬಟ್ ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಅವರೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ, ಬಟ್ ಕೇಸ್ ಒಂದು ನಡೀತಾ ಇರುತ್ತೆ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗಿರುವಂತಹ ವಿಷಯ. ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಕೂಡ ಒಂದು ಕುತೂಹಲ ಇತ್ತು, ಕರ್ಣ ಸೀರಿಯಲ್ ಬಂದೇ ಬರುತ್ತಾ, ಬರೋದೇ ಇಲ್ವಾ, ಅಥವಾ ಇನ್ನೂ ತಡ ಆಗುತ್ತಾ, ಬರೋದು ನಿಲ್ಸೇ ಬಿಡ್ತಾರಾ? ಬರೋದನ್ನಂತೂ ತಪ್ಸೋದಕ್ಕೆ ಸಾಧ್ಯನೇ ಇಲ್ಲ, ಬಂದೇ ಬರುತ್ತೆ. ಬಟ್ ತಡ ಆಯಿತು ಅಷ್ಟೇ, ಸ್ವಲ್ಪ ತಡ ಆಗುತ್ತೆ. ಇನ್ನೇನು 2 ವಾರ ಕಳೆದ್ರೆ ನಮ್ಮ ಕನ್ನಡ ಸೀರಿಯಲ್ ಬಂದೇ ಹೋಗ್ಬಿಡುತ್ತೆ. 2 ವಾರ ಕಳೆದಿದ್ದೇ ಗೊತ್ತಾಗೋದಿಲ್ಲ, ಬಂದೇ ಬರುತ್ತೆ ಕನ್ನಡ ಸೀರಿಯಲ್. ನಿಮ್ಗೆಲ್ರಿಗೂ ಕೂಡ ಒಂದು ಖುಷಿ ಆಗಿರುತ್ತೆ. ಕನ್ನಡ ಸೀರಿಯಲ್ಗೆಲ್ಲ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ಭವ್ಯ ಗೌಡನ ನೋಡಬೇಕು, ನಮ್ರತಾ ಗೌಡವ್ರನ್ನ ನೋಡಬೇಕು, ಕಿರಣ್ ರಾಜ್ರವ್ರನ್ನ ನೋಡಬೇಕು ಅಂತ ಎಲ್ಲ ಕಾಯ್ತಾ ಇದ್ರಲ್ವಾ. ಸೊ ಖಂಡಿತ ಕನ್ನಡ ಸೀರಿಯಲ್ 22ನೇ ತಾರೀಕು ಅದೇ ಟೈಮಿಂಗ್ಸಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ನೋಡಿ ಖುಷಿ ಪಡಿ, ಹರಿಸಿ ಹಾರೈಸಿ ಅಂತ ಕೇಳ್ತೀನಿ. ಇನ್ನು ಹೇಳ್ಬೇಕಂದ್ರೆ ಭವ್ಯ ಗೌಡವರು ಬೇರೆ ಎಲ್ಲೂ ಕೂಡ ಚೇಂಜ್ ಆಗಿಲ್ಲ, ಕನ್ನಡ ಸೀರಿಯಲ್ ಆ್ಯಕ್ಟ್ ಮಾಡ್ತಾರೆ. ನೋಡೋಣ ಮುಂದೆ ಏನಾಗುತ್ತೆ, ಅಪ್ಡೇಟ್ನ ಕೊಡ್ತೀನಿ. ಬಟ್ ಇದೊಂದು ಬಿಗ್ ನ್ಯೂಸು, ಖುಷಿ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮತ್ತೆ ನಮ್ಮ ನಿಧಿ, ನಿತ್ಯ, ಕರ್ಣ ಎಲ್ಲರೂ ಕೂಡ ಬಂದೇ ಬರ್ತಾರೆ. ಅವತ್ತಿನ ಥರ ಏನು ಸ್ಟೇ ಆರ್ಡರ್ ಮತ್ತೆ ಬರೋ ಚಾನ್ಸ್ ಇಲ್ಲ. 22ನೇ ತಾರೀಕು ಖಂಡಿತ ನಮ್ಮ ಮುಂದೆ ಕನ್ನಡ ಸೀರಿಯಲ್ ಪ್ರಸಾರ ಆಗುತ್ತೆ. ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಸ್ನೇಹಿತರೆ. ಈ ಒಂದು ಅಪ್ಡೇಟ್ ಯಾರಿಗೆಲ್ಲ ಖುಷಿ ಕೊಡ್ತು ಅನ್ನೋದನ್ನ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಬಾಯ್.